ಇತ್ತೀಚಿನ ದಿನಗಳಲ್ಲಿ ವಕೀಲ ವೃತ್ತಿಯು ದಾರಿ ತಪ್ಪುತ್ತಿರುವುದು ಆತಂಕಕಾರಿ ಬೆಳವಣಿಗೆ ಎಂದು ವಿರಾಜಪೇಟೆ ಶಾಸಕ AS PONNANNA ಹೇಳಿದ್ದಾರೆ. ಬೆಂಗಳೂರಿನ ರೇಣುಕಾಚಾರ್ಯ ಕಾನೂನು ಮಹಾವಿದ್ಯಾಲಯ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕೆಲಸದಲ್ಲಿ ಆಸಕ್ತಿ, ಪ್ರಾಮಾಣಿಕತೆ ಇದ್ದಲ್ಲಿ ವೃತ್ತಿ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ. ಹೆಸರಾಂತ ನ್ಯಾಯಮೂರ್ತಿಗಳಾದ ವೀರಪ್ಪ ಅವರು ಪ್ರಾಮಾಣಿಕ ವ್ಯಕ್ತಿಯಾಗಿದ್ದಾರೆ. ಅವರ ಆದರ್ಶ ಜೀವನವನ್ನೇ ವಕೀಲರು ಅನುಸರಿಸಬೇಕೆಂದು ಸಲಹೆ ನೀಡಿದರು. ಇತ್ತೀಚೆಗೆ ವಕೀಲ ವೃತ್ತಿಯು ದಾರಿ ತಪ್ಪುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದ ಪೊನ್ನಣ್ಣ, ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ತಕ್ಕ ಪ್ರತಿಫಲ ಸಿಗುತ್ತದೆ ಎಂದರು. ವೀರಪ್ಪ ಅವರನ್ನು ಉಪ ಲೋಕಾಯುಕ್ತರಾಗಿ ಆಯ್ಕೆ ಮಾಡಿರುವ ಸಿಎಂ ಸಿದ್ದರಾಮಯ್ಯ, ಮುಖ್ಯ ನ್ಯಾಯಮೂರ್ತಿಗಳು ಹಾಗೂ ಸಮಿತಿ ಸದಸ್ಯರಿಗೆ ಇದೇ ಸಂದರ್ಭ ಧನ್ಯವಾದ ಸಲ್ಲಿಸಿದರು.
ರಚನೆ ಮಾಡಿದ್ವಿ. ನಾನು ಕೂಡ ಅವತ್ತು ಸರ್ಕಾರದಲ್ಲಿ ಕೆಲಸ ಮಾಡ್ತಾಯಿದ್ದೆ, ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಆಗಿ. ಅದನ್ನು ಪ್ರಶ್ನೆ ಮಾಡಿದರು ನಮ್ಮ ಸರ್ಕಾರ ಇದ್ದಾಗ ನಾನೇ ಅದರದ್ದು ವಾದವನ್ನು ಮಾಡ್ತಾಯಿದ್ದೆ. ನಂತರ ಸಮ್ಮಿಶ್ರ ಸರ್ಕಾರ ಬಂತು, ನನಗೆ ಮಾನ್ಯ ಉದಯವಳ್ಳರು ಅವಾಗ ಅಡ್ವೊಕೇಟ್ ಜನರಲ್ ಆದರು. ಅವರ ಕೈ ಕೆಳಗೆ ಕೆಲಸ ಮಾಡುವಂಥ ಅವಕಾಶ ಕೂಡ ನನಗೆ ದೊರಕಿತು. ಆವಾಗ ಕೂಡ ನಾನೇ ಅದಕ್ಕೆ ವಿಶೇಷ ವಕೀಲನಾಗಿ ನೇಮಿಸಿದ್ರು. ನಂತರ ನಾನು ಅಲ್ಲಿ ಬಿಟ್ಟ ಮೇಲೂ ಕೂಡ ವಿಶೇಷ ವಕೀಲನಾಗಿ ಆ ಕೇಸನ್ನು ವಾದ ಮಾಡ್ಕೊಂಡು ಬಂದೆ. ಕೊನೆಗೆ ಆದರೆ ನೋಡಿ ಇದು ಯಾವ ರೀತಿಯಾಗಿ ನಡೀತದೆ ಅಂತ ಹೇಳಿದ್ರೆ, ಕೊನೆಗೆ ನಂತರದ ಸರ್ಕಾರ BJP ಸರ್ಕಾರ ಬಂದ ಸಂದರ್ಭದಲ್ಲಿ ಆ ಪ್ರಕರಣ ನ್ಯಾಯಮೂರ್ತಿಗಳಾದಂಥ ವೀರಪ್ಪ ಮುಂದೆ ಬಂತು. ಅವರು ಭ್ರಷ್ಟಾಚಾರ ನಿಗ್ರಹ ದಳ ಕಾನೂನು ಬಾಹಿರ ಲೋಕಾಯುಕ್ತ ಇರುವಂಥ ಅಧಿಕಾರ ಪರಮಾಧಿಕಾರದ ಮಧ್ಯೆ ಹಸ್ತಕ್ಷೇಪ ಮಾಡ್ತದೆ ಅಂತ ಹೇಳುವಂಥದ್ದನ್ನು ಹೇಳಿ ಆ ಆಧಾರದ ಮೇಲೆ ಅದನ್ನು ಹೊಡೆದಾಕಿದ್ರು. ಅವರೇ ಈಗ ಉಪಲೋಕಾಯುಕ್ತ ಆಗಿ ಬಂದಿದ್ದಾರೆ. ಹೇಳಿದ್ರೆ ನೋಡಿ, ಆ ತೀರ್ಪು ಕೂಡ ಸರಿ ಅಂತಲೇ ಆಯಿತು. ನಾವು ಮಾಡಿದ್ರು ಕೂಡ ಆ ತೀರ್ಪು ಕೂಡ ಸರಿಯೇ. ಇವತ್ತು ಅದನ್ನ ಯಾರೂ ಕೂಡ ಪ್ರಶ್ನೆ ಮಾಡಿಲ್ಲ. ಅದು ಇವತ್ತು ಕೊನೆ ಅಂದರೆ ಫೈನಾಲಿಟಿ ನಡೀತಾ ಇದೆ. ಆ ರೀತಿಯಾಗಿ ನಾನಿವತ್ತು ಹಲವಾರು ಯುವ ವಕೀಲರು ಇಲ್ಲಿ ತಾವೆಲ್ಲ ಕೂಡ ಮಾನ್ಯರಿಗೆ ಅಭಿನಂದಿಸಲಿಕ್ಕೆ ಬಂದಿದ್ದೀರಾ. ಅವರ ಜೀವನದ ದಾರಿಯನ್ನು ತಾವು ಕೂಡ ಅಳವಡಿಸಿ ಅದನ್ನು ಒಂದು ಮಾರ್ಗದರ್ಶನವಾಗಿ ಕಂಡುಕೊಳ್ತಾ ನೀವು ಕೂಡ ತಮ್ಮ ಜೀವನವನ್ನು ನಡೆಸಿದ್ರೆ ಖಂಡಿತವಾಗಿ ಎಲ್ಲರೂ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಇವತ್ತು ಎಲ್ಲ ಭಾಳ ಆತುರದಲ್ಲಿದ್ದಾರೆ. ಅದು ವಕೀಲ ವೃತ್ತಿ ಕೆಲವೊಮ್ಮೆ ನೋಡಿದಾಗ, ಹತ್ತಿರದಿಂದ ನೋಡಿದಾಗ ಎಲ್ಲೋ ದಾರಿ ತಪ್ತಾ ಇದೆಯೇನೋ ಅಂತ ಅನಿಸುವಂಥ ಭಾವನೆಗೆ ಅವಕಾಶ ಇದೆ. ಆ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಇಷ್ಟೇ ಮನವಿಯನ್ನು ಮಾಡ್ತೀನಿ, ಭಾಳ ಹೆಚ್ಚು ಆಸಕ್ತಿ ಉತ್ಸಾಹದಿಂದ ತಮ್ಮ ವೃತ್ತಿಯನ್ನು ನಡೆಸಿದ್ರು, ಅದಕ್ಕೆ ಫಲ ಸಿಗ್ತದೆ, ಪ್ರಾಮಾಣಿಕತೆಗೆ ಫಲ ಸಿಗ್ತದೆ, ಶ್ರಮೆಗೆ ಫಲ ಸಿಗ್ತದೆ. ಆದರೆ ಯಾವತ್ತು ನಾವು ಅಡ್ಡ ದಾರಿ ನಡೀತೀವಿ, ಆ ಫಲ ಭಾಳ ಸಣ್ಣ ಅವಧಿಗೆ, ಅಲ್ಪ ಅವಧಿಗೆ ಮಾತ್ರ ಸೀಮಿತವಾಗ್ತದೆ. ದೀರ್ಘಾವಧಿಯಲ್ಲಿ ನಿಮಗೆ ಯಶಸ್ಸು ಕಾಣಬೇಕಂತ ಹೇಳಿದ್ರೆ ಕಷ್ಟಪಡಬೇಕು, ಪ್ರಾಮಾಣಿಕವಾಗಿ ಮಾಡಬೇಕು ಮತ್ತು ಬದ್ಧತೆಯಿಂದ ಕೆಲಸ ಮಾಡಬೇಕು, ನಮ್ಮ ವೃತ್ತಿಯನ್ನು ಮಾಡಬೇಕು. ಅದು ಮಾಡಿದಾಗ ಖಂಡಿತವಾಗಿ ನಮಗೆಲ್ಲರಿಗೂ ಕೂಡ ಅವಕಾಶಗಳಿದೆ, ಯಶಸ್ಸನ್ನು ಕಾಣಲಿಕ್ಕೆ ಅವಕಾಶ ಇದೆ. ಇವತ್ತು ಉಪಲೋಕಾಯುಕ್ತವಾಗಿ ಅವರು ನೇಮಕಗೊಂಡಿದ್ದಾರೆ. ಭಾಳ ದೊಡ್ಡ ಜವಾಬ್ದಾರಿ. ಭ್ರಷ್ಟಾಚಾರ ಕೂಡ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಹಲವಾರು ತೀರ್ಪುಗಳು ಹೇಳಿದೆ. ಇವತ್ತು ನಮ್ಮ ಸಮಾಜವನ್ನು ಒಂದು ಒಡೆಯುವಂಥ ಕೆಲಸ ಇವತ್ತು ಯಾವ್ದಾದ್ರು ಮಾಡ್ತಾ ಇದೆ, ಅದು ಭ್ರಷ್ಟಾಚಾರ. ಸಮಾಜದ ಬೆಳವಣಿಗೆಗೆ ಇವತ್ತು ಮಾರಕವಾದಂಥದ್ದು ಅಂತ ಹೇಳಿದ್ರೆ ಅದು ಭ್ರಷ್ಟಾಚಾರ. ನಮ್ಮೆಲ್ಲರ ಹಲವಾರು ಸಮಸ್ಯೆಗಳು ನಮ್ಗೆ ಗೊತ್ತೇ ಇರೋದಿಲ್ಲ. ಯಾಕಂದರೆ ಕೆಲವೊಮ್ಮೆ ವಕೀಲರಾಗಿ ನಾವು ಎಲ್ಲೋ ಒಂದು ಕಡೆ ಈ ಭ್ರಷ್ಟಾಚಾರದ ಜೊತೆ ನಾವು ಒಪ್ಪಂದ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಅದರ ವಿರುದ್ಧ ಹೋರಾಟ ಮಾಡೋದು ಅತಿ ಅವಶ್ಯಕತೆ.
ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲರಾದ ಉದಯ್ ಹೊಳ್ಳ, ಎಂಟಿ ನಾಣಯ್ಯ, ವಕೀಲರ ಸಂಘದ ಅಧ್ಯಕ್ಷ ವಿವೇಕ್ ಸುಬ್ಬಾರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.